ಎಂಬತ್ತು ಸಾವಿರ ಕೋಟಿ ಪ್ರಾಜೆಕ್ಟ್ಗಾಗಿ ಭಾರತ ಜೊತೆ ಕೈಜೋಡಿಸಲು ಪೈಪೋಟಿ ತೀವ್ರ. ಬೆಂಗಳೂರು, ಮೇ ಇಪ್ಪತ್ತೊಂಬತ್ತು. ಭಾರತ ಸರ್ಕಾರವು ಘೋಷಿಸಿರುವ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಮಹತ್ವದ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಾಗಿ ಹಲವಾರು ದೇಶಗಳು ಮತ್ತು ಉದ್ದಿಮೆಗಳ ನಡುವೆ ತೀವ್ರ ಪೈಪೋಟಿ ಆರಂಭವಾಗಿದೆ. ದೀರ್ಘಕಾಲಿಕ ಅಭಿವೃದ್ಧಿ ದೃಷ್ಟಿಯಿಂದ ಇದು ಭಾರತದಲ್ಲಿ ಅತಿದೊಡ್ಡ ಯೋಜನೆಗಳಲ್ಲಿ ಒಂದಾಗಿದ್ದು, ಬಹುರಾಷ್ಟ್ರೀಯ ಕಂಪನಿಗಳು ತಮ್ಮ ನಿಪುಣತೆ ಮತ್ತು ತಂತ್ರಜ್ಞಾನದಿಂದ ಭಾರತ ಸರ್ಕಾರದ ಗಮನ ಸೆಳೆಯಲು ಯತ್ನಿಸುತ್ತಿವೆ. ಪ್ರಾಜೆಕ್ಟ್ಗೆ ಸಂಬಂಧಿಸಿದಂತೆ ಜಪಾನ್, ಜರ್ಮನಿ, ಫ್ರಾನ್ಸ್ ಮತ್ತು ದಕ್ಷಿಣ ಕೊರಿಯಾ ಸೇರಿದಂತೆ ಹಲವಾರು ರಾಷ್ಟ್ರಗಳು ತಮ್ಮ ಬೆಂಬಲವನ್ನು ನೀಡಲು ಮುಂದಾಗಿವೆ. ಇವುಗಳ ಪೈಕಿ ಕೆಲವರು ಹೆಚ್ಚಿನ ತಂತ್ರಜ್ಞಾನ, ಕೆಲವರು ಕಡಿಮೆ ವೆಚ್ಚದ ಅವಧಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸುವ ಭರವಸೆ ನೀಡುತ್ತಿದ್ದಾರೆ. ಭಾರತದ ದೃಷ್ಟಿಕೋನ. ಭಾರತ ಸರ್ಕಾರ ಈ ಯೋಜನೆಯನ್ನು ಮೇಕ್ ಇನ್ ಇಂಡಿಯಾ ಮತ್ತು ಸಮಗ್ರ ಮೂಲಸೌಕರ್ಯ ಅಭಿವೃದ್ಧಿದ ಭಾಗವಾಗಿ ಪರಿಗಣಿಸುತ್ತಿದ್ದು, ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಸಹಕಾರದಿಂದ ರಾಷ್ಟ್ರದ ಆರ್ಥಿಕತೆ ಹಾಗೂ ಉದ್ಯೋಗ ಸೃಷ್ಟಿಗೆ ಭಾರಿ ಒತ್ತುವರಿ ನೀಡಲು ಉದ್ದೇಶಿಸಿದೆ. ಪೈಪೋಟಿಯ ತೀವ್ರತೆ ಏರಿಕೆ. ಅಂತಾರಾಷ್ಟ್ರೀಯ ಕಂಪನಿಗಳು ಭಾರತದಲ್ಲಿ ತಮ್ಮ ಪ್ರತಿಷ್ಠೆಯನ್ನು ಬೆಳೆಸಲು ಈ ಪ್ರಾಜೆಕ್ಟ್ನ್ನು ಗುರಿಯಾಗಿಸಿಕೊಂಡಿವೆ. ಹಲವರು ಈಗಾಗಲೇ ತಮ್ಮ ಪ್ರಸ್ತಾವನೆಗಳನ್ನು ಸಲ್ಲಿಸಿರುವುದು, ಲಾಬಿಯಿಂಗ್ ಚಟುವಟಿಕೆಗಳು ತೀವ್ರಗೊಂಡಿರುವುದು ಗವರ್ನ್ಮೆಂಟಲ್ ವೃತ್ತಾಂತಗಳಿಂದ ತಿಳಿದುಬಂದಿದೆ. ಮುಂದಿನ ಹೆಜ್ಜೆ. ಪ್ರಾಜೆಕ್ಟ್ ಬಂಗಾರದ ಗೇಟಾಗಿ ಪರಿಗಣಿಸುತ್ತಿರುವ ಭಾರತ ಸರ್ಕಾರ ಪ್ರಾಮಾಣಿಕತೆ, ತಂತ್ರಜ್ಞಾನ ಹಾಗೂ ಸಾಮರ್ಥ್ಯದ ಆಧಾರದ ಮೇಲೆ ಆಯ್ಕೆ ಮಾಡುವುದಾಗಿ ಸ್ಪಷ್ಟಪಡಿಸಿದೆ. ಮುಂದಿನ ತಿಂಗಳಲ್ಲಿ ಟೆಂಡರ್ ಫಲಿತಾಂಶ ಹೊರಬೀಳುವ ಸಾಧ್ಯತೆ ಇದೆ.